ಪುಣ್ಯ ಅಂತ.
ನೋಡಿ ನೋಡಿ ನೋಡಿ, 2 ತಿಂಗಳಿಂದ ನಾನು ಕಾದಿತ್ತು ನಮಗೆ.
ನೀವು ಬರದೆ ಪುಣ್ಯ.
ಸಿಕ್ಬಿಡ್ತಪ್ಪಾಜಿ.
ಅದೆಲ್ಲ ಏನಿಲ್ಲ.
ಸಿಕ್ಬಿಡ್ತು.
ಒಳ್ಳೆ ಸೇವೆ ಮಾಡ್ತಿದ್ರಂತೆ, ಒಳ್ಳೆ ಸೇವೆ ಮಾಡಿ ಅಣ್ಣ ನೀವು.
ಆರು ದೇವಸ್ಥಾನ ಸೇವೆ ಮಾಡ್ತಾ ಇದ್ನಪ್ಪ.
ನಾನು ಒಂದ್ಸರಿ ಬಂದಾಗ ಬರ್ತೀನಿ.
ಬನ್ನಿ ಸ್ವಾಮಿ.
ಒಂದೇ ಕಡೆ ಬಂದ್ರೆ ಬರೋ ಒಂದ್ಸರಿ.
ದುರ್ಗಾದೇವಿನೇ ನಮ್ಮ ಮನೆಗೆ ಬಂದಂಗೆ.
ಖಂಡಿತ ಅಮ್ಮ, ಬರ್ತೀನಿ ಒಂದ್ಸರಿ. ಭಕ್ತರಿದ್ರೆ ಭಗವಂತ.
ಹೌದು.
ಯಾರೋ ಹೇಳ್ತಾನೆ ನಾನ್ ಸ್ವಾಮಿ, ನಾನ್ ದೇವರು ಅಂತ, ಯಾವನು ಅಲ್ಲ. ಅದೇ ದೇವರು, ನಮ್ಮ ಭಕ್ತಿನೇ ದೇವರು, ನಮ್ಮ ನಂಬಿರೆ ಅದೇ ಭಗವಂತ, ಅದಕ್ಕೆ ದೊಡ್ಡದೇನಿಲ್ಲ. ಹಾ? ಬನ್ನಿ ಬನ್ನಿ, ದೇವರ ಸೇವೆ ಮಾಡ್ತೀರಾ ಅಂದ್ರೆ ಗ್ರೇಟ್ ಅಲ್ಲಮ್ಮ ನೀವು. ಯಾವ್ದಾರ ಮಾತು ನಿಮ್ದು? ಬಿಲ್ಡಿಂಗ್
ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ, ಬಿಲ್ಡಿಂಗ್.
ದೇವ್ರ ಕೆಲಸ ಮಾಡ್ತೀರಂತೆ ಅಮ್ಮ, ಒಪ್ಕೊಳ್ಳಿ.
ಆರು ದೇವಸ್ಥಾನ ನಾವೇ ಇದು ಮಾಡ್ತೀವಿ.
ಆರು ದೇವಸ್ಥಾನ.
ಆರು ದೇವಸ್ಥಾನ.
ಆಯ್ತು, ಒಂದ್ಸರಿ ದೇವರೊಳ್ಳೆ ಮಾಡಿ ಒಳ್ಳೆ ನೋಡ್ಕೊಳ್ಳಿ, ದೇವ್ರು ಹೆಚ್ಚು ಆಯಾಸ ಕೊಡ್ಲಿ, ಇನ್ನೂ ಒಳ್ಳೆ ಜ್ಞಾನ ಕೊಡ್ಲಿ.
ಹಣಕಾಸಿನ
ನಿಮ್ಮ ನಂಬರ್ ಹಂಗೆ ಕೊಟ್ಟಿರಿ, ಆ ಕಡೆ ఎవರೋ ಬಂದಾಗ ಹಂಗೆ ಒಂದ್ಸರಿ. ನಮಗೂ ಪುಣ್ಯ ಇರ್ಬೇಕು ನಿಮ್ಮನೆ ಅನ್ನ ಉಣ್ಣಕ್ಕೆ, ಸುಮ್ಮನೆ ಅಲ್ಲ ಅದೆಲ್ಲ ಅಲ್ವಾ? ನೋಡಿ, ತುತ್ತನ್ನ ತಿನ್ನಕ್ಕೆ ಸುಮ್ಮನೆ ಹೇಳೋದು ಅವೆಲ್ಲ. ಮನುಷ್ಯನಿಗೆ ಎಲ್ಲಿ ಅನ್ನದ ಋಣ ಇರುತ್ತೆ ಅಲ್ಲಿ ತನಕ. ಈಗ ನಾನು ಸಾಮಾನ್ಯವಾಗಿ ಲಾರಿ ಡ್ರೈವರ್ ನಾನು.
ಅಪ್ಪಾಜಿ ನಿಮ್ಮ ಬಗ್ಗೆ.
ಎಲ್ಲ ಕಡೆ ಸಾಮಾನ್ಯವಾಗಿ ನಾನು ನಮ್ಮ ಗುಡ್ಲು ಅಲ್ಲಿ ಮನೆ ಇದೆ. 8 ಅಡಿ 12 ಅಡಿ ಗುಡ್ಲ ಬೆಳೆದಾರೆ ನಾವೆಲ್ಲ. ಕರೆಂಟ್ ಸೀಟೆ ಕಂಡರಲ್ಲ, ರೋಡ್ ಹೆಂಗಿದ್ದೀನಿ. ತಾಯಿ ತಂದೆ ಅಂದ್ರೆ ಏನು, ಕಂಡರ ಬಗ್ಗೆ ಮಾತಾಡಬಾರ್ದು, ಹಾಸಿಗೆ ಕಾಸು ಹಾಸ್ಬೇಕು ಅಂತಿದ್ದೀನಿ. ಅದೇ ಕಾರ್ 8 ಕಾರೇ ಬರೋದು ನಾನು. ನಾನೇ ಡ್ರೈವರ್, ನಾನೇ ಕಂಡಕ್ಟ್ರು. ಯಾರನ್ನೂ ಸೇವೆ ಮಾಡಲ್ಲ ಇಟ್ಕೊಂಡು ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅವ್ರ ಸೇವೆ ಮಾಡ್ತೀವಲ್ಲ, ಅದಕ್ಕಿಂತ ದೊಡ್ಡ ಪುಣ್ಯ ಇಲ್ಲ. ಅಪ್ಪ ಇದ್ದಾರೆ 84 ವರ್ಷ, ಅಪ್ಪಗೊಂದು 70, ಅಮ್ಮಗೊಂದು 72.
ಮನೇಲಿದ್ದಾರೆ.
ಅಡುಗೆ ಮಾಡ್ತಾರೆ ಇಬ್ರು ಅಪ್ಪ ಅಮ್ಮ. ಅಪ್ಪ ಓಡಾಡಿ ದನ ಎಲ್ಲ ಮೇಸುತ್ತೆ.
ಇಷ್ಟು ಮಾತಾಡಿದ್ರಿ.
ನೋಡ್ಬೋದು.
ಏನಿಲ್ಲ ಅಂತಂದ್ಕೊಳ್ಳಿ ಅವೆಲ್ಲ. ಅಕ್ಕ ಅವಳು ಫಸ್ಟ್ ಅವಳು.
ಹೋಗ್ಬಿಟ್ಟು ಬನ್ನಿ ಅಂತ 2 ತಿಂಗಳಿಂದ ಕಾದಿ ಕಾದಿ ಕಾದಿ.
ಆ ದೇವಸ್ಥಾನ ಕೆಲಸ ಮಾಡಕ್ ಬಂದೆ, ಆ ತಾಯಿ ಅಕ್ಕನೇ ಭಯಪಡಿಸೋಳೆ.
ಅಯ್ಯೋ. ಆ ಪುಣ್ಯಾತ್ಮರು ಯಾರ ಪುಣ್ಯಾತ್ಮರು ಒಳ್ಳೇದಾಗ್ಲಿ.
ನಮ್ಗೆ ಗೊತ್ತೇ ಇಲ್ಲ.
ನಾನಂತ ಇಬ್ರು ಮಾಡಲ್ಲಮ್ಮ. ಭಕ್ತರೇ ಬಂದು ಇನ್ ಕೆಲವ್ರು ಹಿಂಗೆ ಆಡ್ತಾರೆ, ಅರ್ಜೆಂಟ್ ಹಿಂಗೆ ಹೋಗಂಗ್ ಆಡ್ತಾರೆ ಕೆಲವರು. ಕೆಲವರು ಬಂದು ಸುಮ್ಮನೆ ನಿಂತ್ಕೊಂತಾರೆ. ಅವರೇ ಬಂದು ಇಂಪ್ರೂವ್ ಮಾಡಿ ಅವರೇ ಕೊಟ್ಟು, ಡಾಕ್ಟ್ರುಗಳು ಸಮೇತ ನಾನು ಆಂಬುಲೆನ್ಸ್ ಡ್ರೈವರ್ ಸಮೇತ ಅಡ್ರೆಸ್ ಕಳಿಸ್ತಾರಂತೆ. ನಾನು ದೇವರಲ್ಲಿ ಅವರೇ ನಮ್ಗೆ ಅಂದಾತರು. ಯಾರು ನಮಗೆ ಯೂಟ್ಯೂಬ್ ಫೇಸ್ಬುಕ್ ಮಾಡ್ತಾರೆ, ನೀವು ಬಂದು ಏನಾಗ್ತೀರಿ, ನೀವೇ ಅಂದಾತರು. ನಿಮಗಿಂತ ದೊಡ್ಡ ದೇವರಿಲ್ಲ ಅಂತ ನನ್ನ ಭಾವನೆ ಅಲ್ವಾ? ಒಂದೊಂದು ರೂಪಾಯಿನ ಹಾಕ್ತೀರಿ ನೋಡಿ ನೀವೆಲ್ಲ. ನೋಡಿ, ಶರ್ಟ್ ಕೊಡಿಸ್ತೀರಿ, ಬನ್ನಿ ಕೊಡಿಸ್ತೀರಿ, ಏನೋ ಒಂದು ಹಾಕ್ಯಬೇಕು. ಮೈ ತುಂಬ ಬಟ್ಟೆ, ತಿನ್ನಕ್ಕೆ ಅನ್ನ, ಇರಕ್ಕೆ ಒಂದು ಗುಡ್ಲು ಸಾಕು. ಅದೆಷ್ಟೇ ಕೋಟಿಗಿದ್ರು ಯಾವನು ಅದು ತಗೊಂಡಾಗ ಎಲ್ಲೂ ಉಣಲ್ಲ, ಒಂದೇ ಜಾಗ ಉಣ್ತಾರೆ. ಈಗಂತೂ ಸಿಟಿ ಒಳಗೆ
ಪೂಜೆ ಮಾಡ್ಬೇಕಾದ್ರೆ ನಮ್ಗೆ ಅಡ್ರೆಸ್ ಸಿಕ್ಕಿದ್ದು. ಆ ಯಪ್ಪನೇ ಹೇಳಿದ, ಅವ ತುಂಬಾ ಬಡತನದಿಂದ ದೊಡ್ಡ ಇವಾಗ ಹುದ್ದೆಲಿದಾರಂತೆ.
ನಾವು ಇವತ್ತು ಬಡವ್ರೆ. ಇಲ್ಲಿ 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 ಬಂದ್ರೆಲ್ಲ ಕೊಟ್ಟಿದ್ದೀವಿ. ನಾನು ಬಡವ ಯಾತ್ರ ಗೊತ್ತಾ, ದುಡ್ಡಾಗೆ ಜನಪ್ರೀತಿಲ್ಲಲ್ಲ.
ಅಲ್ಲಿ ಹೋದ್ಮೇಲೆ 30 ಇಲ್ಲಿ ಬಂದ್ಮೇಲೆ
ಇಲ್ಲಿ ಬಂದ್ಮೇಲೆ
ಅಯ್ಯಪ್ಪ ಒಬ್ಬ ಕೆತ್ತನೆ ಮೂರ್ತಿ.
ಹೇಳ್ದ ಕೆತ್ತನೆ ಮಾಡೋರು.
ಇದು ಕನಕ
ನಿಮ್ ಸರಳವಾದಂತ ಅವಧೂತರು ನಾನು ಇವತ್ತೇ ಫಸ್ಟ್
ಯಾವುದೋತ್ರಲ್ಲ, ನಾವು ಸೇವಕರು, ತಾಯಿಗೆ ಸೇವಕರು.
ಸಮಾಧಾನದಿಂದ ಹೇಳುದು ಒಂದು ಇದು ಬೇಕು.
ಇಲ್ಲ, ಅವಧೂತ್ರೆ ನೀವು.
ಏನಿಲ್ಲ.
ಅವಧೂತ್ರೆ, ಅವಧೂತ್ರೆ.
ಏನ್ ಗೊತ್ತಾ, ಹೊಟ್ಟೆ ಪಾಡು.
ಎಲ್ರೂ ಮಾಡೋಕ್ಕಾಗಲ್ಲ.
ಈಗ ನೀ
ಜನರಿಗೆ ಬಂದ ಭಕ್ತರಿಗೆಲ್ಲ ಸ್ವಲ್ಪ ಸಮಾಧಾನ ಇದು ಮಾಡ್ತಾರೆ.
ಅಲ್ಲ, ಹಂಗೆ ಹಂಗೆ ಬೈತೀನಲ್ಲ.
ಅದೇ ಮೇನ್.
ಬೈದ್ರೆ ಒಳ್ಳೇದಲ್ರಿ.
ಇಲ್ಲ, ಏನ್ ಗೊತ್ತಾ, ಒಂಚೂರು ಅನ್ನ ನಾಲ್ಕು ಜನಕ್ಕೆ ಏನಾದ್ರು ಬುದ್ಧಿ ಹೇಳಕ ನಮ್ಗೆ ಉದ್ಧಾರ ಮಾಡೋ ಶಕ್ತಿ ಇಲ್ಲ, ಬುದ್ಧಿ ಹೇಳೋಣ ಅಂತ.
ಹೌದು. ಹೌದು, ಹೌದು.
ಅದು ಕೆಲವ್ರಿಗೆ ಅಪಾರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗುತ್ತೆ.
ಇಲ್ರಿ.
ಏ ಕೆಲವ್ರು ಬರ್ತಾರೆ ಸುಮ್ ಸಿಂಪಲ್ ಏನಂತಾರೆ, ಈಗ ಈ ಅಮ್ಮಂತರ ನನ್ನ ಮಗಂಗೆ ಮಗ ಬಹಳ ಒಳ್ಳೆಯನು, ಸೊಸೆ ಸರಿ ಇಲ್ಲ ಅಂತ ಇವ ಹೇಳುತ್ತೆ. ಈ ಅಮ್ಮ ಬರುತ್ತೆ, ನನ್ನ ಮಗಳು ಬಹಳ ಒಳ್ಳೆ, ಹಳೆ ಸರಿ ಇಲ್ಲ ಅಂತ. ಇವ್ರು ತಪ್ಪುಗಳು ಯಾರು ಹೇಳಲ್ಲ. ಇನ್ ಕೆಲವ್ರು ಬರ್ತಾರೆ, ಮಗು ನನ್ನ ತಂಗಿ ಅಂತ ಮಗು ಅಳುತ್ತೆ ಅಂತಾರೆ. ಎಷ್ಟೋ ಮಕ್ಕಳು ಅಳುತ್ತಿಲ್ಲ, ಎಷ್ಟೋ ಮಕ್ಕಳು ನಡೀತಿಲ್ಲ, ಎಷ್ಟೋ ಜನ ಉಣ್ಣಕ್ಕೆ ಅನ್ನಿಲ್ಲ, ಎಷ್ಟೋ ಜನ ಮಕ್ಕಳೇ ಇಲ್ಲ. ಜನ ಅರ್ಥನೇ ಮಾಡ್ಕೊಂಡಿಲ್ಲ.
ಈಗ ಉದಾಹರಣೆ ಅಲ್ಲಿ ಅದನ್ನ ಪರೀಕ್ಷೆ ಮಾಡ್ಲಿ ಅಣ್ಣ, ಯಾಕಂದ್ರೆ ನಾವು ಸತ್ಯ ಇದ್ದಾಗ ಎದ್ದರ ಅವಶ್ಯಕತೆ ಇಲ್ಲ.
ನೀವು ಸೃಷ್ಟಿ ಮಾಡಿದ ನಾವು ನಿಮ್ಮನ್ನ ಪರೀಕ್ಷೆ ಮಾಡೋಷ್ಟು ನಾವು
ಹಾ? ಮಾಡ್ಬೇಕೀಗ. ಮಂಗಳವಾರ ಮಂಗಳವಾರ ಪವಾಡ ಎಲ್ಲಿರುತ್ತೆ ನನಗೆ ಗೊತ್ತಿರಲ್ಲ ಅಂತ. ಕೇರಳ ಮಹಾರಾಜರೇ ಹುಷಾರಾದ ಈ ಕೈ.
ಇದಿರೋದಿಲ್ಲ ಅಂತ ಹೇಳ್ತಾರಲ್ರಿ.
ಈಗ ಅಲ್ಲೊಬ್ರು ಶಾಂತಿಯೂರ್ ತಾತ ಅಂತಿದ್ರು.